ಹ್ಞೂ ಹೋಗ್ತಾ ಇದ್ದಾಳೆ ಹೋಗ್ತಾ ಇದ್ದಾಳೆ, ನಾನು ಎಲ್ಗ ಹೋಗ್ತಾ ಇದ್ದಾಳೆ. ಹೋಗಿ ಸರಿಯಾಗಿ ಮಾಡ್ತೀನಿ. ನೆನ್ನೆ ಅಸಲು ಚಂದಾಗಿ ಬೈದಾನೆ, ಇವತ್ತು ಚಂದಾಗಿ ಉಗುಳ್ಬೇಕು. ಹ್ಞೂ ಎಲ್ಲಿಗೆ ಹೋಗ್ತೀಯ ಮನೆ ಬಿಟ್ಟು ಅಂತೇಳಿ ಚೆನ್ನಾಗಿ ಉಗುಳ್ತಾನೆ. ಹಂಗೆ ಬೈಸ್ಕೋಬೇಕು ಅವಳು, ಹಂಗೆ ಮಾಡ್ತೀನಿ. ಹ್ಞೂ ನನ್ನ ಮಾತು ಮೀರಿ ಇವತ್ತು ನನ್ನ ಮಗ ಮದುವೆ ಆಗಿರೋದಕ್ಕೆ ನಾನು ಚೆನ್ನಾಗಿರಕ್ಕೆ ಬಿಡಲ್ಲ ಬಿಡಲ್ಲ. ಹ್ಞೂ ನನ್ನ ಮಾತು ಕೇಳ್ಬೇಕು ನನ್ನ ಮಗ, ನನ್ನ ಮಾತು ಕೇಳಬೇಕು. ನನ್ನ ಮಾತು ಕೇಳ್ಕೊಂಡು ಚೆನ್ನಾಗಿರ್ಬೇಕು ಅವನು, ಅವಳ ಮಾತು ಕೇಳಬಾರ್ದು. ಹೋಗು ಹೋಗು ಹೋಗು, ಸರಿಯಾಗಿ ಮಾಡ್ತೀನಿ ಹೋಗಿ ಹೋಗು. ನನಗೆ ಗೊತ್ತೈತೆ ಏನು ಮಾಡ್ಬೇಕು ನಿನಗೆ ಅಂತ ಗೊತ್ತೈತೆ ಕಣೆ, ಹೋಗು. ಒಂದು ಉಪ್ಪು ಉಳ್ಸಲ್ಲ, ಒಂದು ಎಣ್ಣೆ ಉಳ್ಸಲ್ಲ, ಎಣ್ಣೆ ಎಲ್ಲ ಒಡ್ಡೈತೀನಿ. ಹ್ಞೂ ಅಂತಂತಂತಂತಂದು ಸಾಕಾಗಿ, ಏ ನಿನಗೆ ಎಷ್ಟು ಸತಿ ಹೇಳಿರು ನೀನು ಹಿಂಗೆ ಅಂತ ಚಂದ ಉಗುಳ್ಬೇಕು ಅವನು. ಇಬ್ಬರು ಗುದ್ದಾಡ್ಬೇಕು, ಹಂಗಾಗ್ಬೇಕು. ನಾನು ಆಮೇಲೆ ಬುದ್ಧಿ ಹೇಳ್ತೀನಿ ದೊಡ್ಡದಾಗ ಅವನಿಗೆ. ನನ್ನ ಕುಟ್ ಬಂದರೆ ಯಾವತ್ತೂ ಇನ್ನೂವರೆಗೂ ಉದ್ಧಾರ ಆಗಿಲ್ಲ. ನಾನು ಇಲ್ಲೋಡು, ನಾನು ಯಾರಿಗೂ ಬೊಗ್ಗ ಅಂತ ಹೆಂಗ್ಸಲ್ಲ. ನಾನು ತಗ ಹೇಳ್ದಂಗೆ ಕೇಳ್ಕೊಂಡು ಚೆನ್ನಾಗಿದ್ರೆ ಒಂದು ಹೋಯ್ತು, ಹಂಗೆ ಹಿಂಗೆ ಅಂತ ಎಲ್ಲೋದ್ ಗಾಂಚಲಿ ಮಾಡಿರಿ ಅದ್ರ ಕತೆನೇ ಬೇರೆ. ಹ್ಞೂ ಏನೋ ತಿಳ್ಕೊಬಿಟ್ಟಾಳ ಅವಳು ನನ್ನ. ಓಹೋ ಹೋ ಹೋ, ಯಾರ ಮಂತಕ್ಕನ ಓದ್ಲು, ಎಲ್ಗ ಓದ್ಲಪ್ಪ, ಎಲ್ಲ ರೆಡಿಯಾಗಿ. ಹ್ಞೂ ಯಾತ ಪೂಜೆ ಮಾಡ್ತಾರಂತೆ, ಅದಕ್ಕೆ ಹೋಗ್ಯವಳೆ. ಹ್ಞೂ ಹೋಗ್ಲಿ ಹೋಗ್ಲಿ ಹೋಗ್ಲಿ, ಐದಾವೆ ಅವಳಿಗೆ ಐದಾವೆ. ಓ ಏನೋ ತಿಳ್ಕೊಬಿಟ್ಟವಳು ಇವಳು. ಹತ್ರ ಇವು ಟೊಮೆಟೊ ಹಣ್ಣು ಇವೆಲ್ಲ ಇಸ್ಕಿಕ್ತೀನಿ ತಡಿ, ಟೊಮೆಟೊ ಹಣ್ಣೆಲ್ಲ ಒಂದು ಬಿಡಲ್ಲ. ಹ್ಞೂ ನಾನು ತಗೊಂಡಿರೋ ಪಾತ್ರೆ ಸಾಮಾನಾಗೆಲ್ಲ ಮಾಡ್ಕೊಂಡು ಉಣ್ತಾಳೆ, ನಾನು ಬಿಡ್ತೀನಿ, ಎಲ್ಲ ಇದನ್ನು ಮಾಡಿಕ್ತೀನಿ. ಓ ನಮ್ಮ ಅಮ್ಮ ಇದ್ದಾಗ ಎಷ್ಟು ಚೆನ್ನಾಗಿ ಇದು ಮಾಡೋದು, ಈಟ್ರಾಗೇನೆ ಹೆಂಗೆ ಮಾಡೋದು, ನಿನಗೆ ಏಟ್ ತಂದು ಕೊಟ್ಟರೆ ಇರಲ್ಲ ಅಂತ ಉಗುಳ್ಬೇಕು ಅವನು. ಹ್ಞೂ ಹಂಗೆ ಮಾಡ್ತೀನಿ. ಓ ಏನೋ ತಿಳ್ಕೊಬಿಟ್ಟವಳೆ. ನಾನು ಎಂತಾಳು ಅಂದ್ರೆ ನಾನು ಯಾರಿಗೂ ಇನ್ನೂವರೆಗೂ ನಾನು ಬಗ್ಗಿಲ್ಲ, ನಾನು ಯಾರಿಗೂ ಕಾಲೆಡಿಯಕ್ಕೆ ಹೋಗಲ್ಲ ಎಂಥ ಸಂದರ್ಭ ಅದೇ ಬರಲಿ. ಹ್ಞೂ ರೀತಾ ಜಮ್ದಾಳು ದೌಲತ್ನಾಳು ಅಂತಾರೆ ಅಂದ್ರೆ ಒಮ್ಲೇಳು. ಹ್ಞೂ ನಾನು ಹಂಗೆ, ನಾನು ಯಾವಾಗಲೂ ಹಂಗೆ ಇರೋದು, ನಾನು ಛಲ ಕೊಲವಾಗೇ ಇರೋದು, ನಾನು ಛಲ ಇಕ್ಕೊಂಡು ಬಾಳಿರೋದು. ನಾನು ಯಾವತ್ತೇ ಆಗಲಿ ನಾನು ಯಾರು ತಗೋ ಇದು ಮಾಡೋಕೆ ಹೋಗಿಲ್ಲ. ಏ ನಾನು ನೂರು ರೂಪಾಯಿನೇ ಆಗ್ಲೇಳು ಅಂಗಡಿ ಇಕ್ಕಿದ್ದೀನಿ, ನೂರು ರೂಪಾಯಿ ಉಟ್ಲೇಳು ಸಾಕು. ಹ್ಞೂ ನೂರು ರೂಪಾಯಿನೇ ಇರ್ಲೇಳು ಸಾಕು ನನಗೆ. ಓ ಅದ್ರ ಕತೆನೇ ಬೇರೆ, ನಾನು ನೂರು ರೂಪಾಯಿ ಬರಲಿ ಏನೋ ತಿಳ್ಕೊಂಡವ್ರೆ. ಅಂಗಡಿ ಮಾಡ್ಯವಳೆ ಮತ್ತೆ ಏನು ದಬಾಕ್ತಾಳೆ ಹಂಗೆ ಹಿಂಗೆ ಅಂತ ಅಂತ ಆಡ್ಕೊಂತಾಳೆ ಎಲ್ಲಾರು ತಗೊಂಡು. ಹ್ಞೂ ನನ್ನ ಮಗ ನಾನು ಮಾತು ಮೀರಿ ಇವತ್ತು ಹಿಂಗೆ ಮಾಡಿದಾನೆ ಅಂತಂದೆ. ನನ್ನ ಮಗ ಹಂಗೇನೆ ಹೇಳ್ದಂಗೆ ಕೇಳ್ಕೊಂಡು ಎಂಥ ಚೆನ್ನಾಗಿದ್ದ. ಹ್ಞೂ ಎಷ್ಟು ಚೆನ್ನಾಗಿ ಹೆಂಗಿದ್ದನ್ನ ಇವತ್ತು ಹೆಂಗೆ ಹಾಳು ಮಾಡ್ಯಾವ್ರಿ. ಅದನ್ನೆಲ್ಲ ನೆನೆಸ್ಕೊಬಿಟ್ರೆ ನನಗೆ ಹೊಟ್ಟೆ ಉರಿದೋಗುತ್ತೆ. ಏನು ಮಾಡೋಣ. ಹ್ಞೂ ಸಾಸಿವೆ ಜೀರಿಗೆ ಎಲ್ಲ ಬೆರ್ಸಿಕ್ತೀನಿ. ಹ್ಞೂ ಎಲ್ಲ ಸಿಕ್ಸಿ ಹೇಳ್ತೀನಿ ತಗೊಂಡೋಗಿ. ಓ ಇವತ್ತೆಲ್ಲ ಭದ್ರ ಮಾಡ್ಕೊಂತಾಳೆ ಅನ್ಕಂಡು ಯಾತೂ ಮಾಡಿಲ್ಲ. ನಾನೆಲ್ಲ ಏನೇನೋ ಮಾಡಿರ್ತಾಳೆ, ಎಲ್ಲ ಸಿಗ್ದಂಗೆ ಎತ್ತಿಕ್ಕಿರ್ತಾಳೆ ಅನ್ಕಂಡೆ. ಅದು ಹೆಂಗೆ ಎತ್ತಿಕ್ಕಾಗುತ್ತೆ? ಅಡುಗೆ ಮನೆ ಬಿಟ್ಟು ಮನೆ ಬಿಟ್ಟು ಎಲ್ಲಿಗೆ ಎತ್ತಿಕ್ಕಾಗುತ್ತೆ? ಎಲ್ಲಿಗೂ ಎತ್ತಿಕ್ಕಾಗಲ್ಲ. ಹ್ಞೂ ಎಣ್ಣೆ ನೋಡಿದರೆ ನೂರೈವತ್ತು ರೂಪಾಯಿ, ನೂರ ಅರವತ್ತು, ನೂರ ಎಂಬತ್ತು ರೂಪಾಯಿ ಏನೋ ಕೆ ಜಿ. ಎಲ್ಲ ಅರ್ಧ ಕೆ ಜಿ ಎಣ್ಣೆ ತಂದ್ರೂ ಇರಲ್ಲ, ಒಂದು ಕೆ ಜಿ ಎಣ್ಣೆ ತಂದ್ರೆ ಇರಲ್ಲ ಅಂತ ಒಂದು ಚಂದಾಗಿ ಕೊಯ್ಬೇಕು ನನ್ನ ಮಗ. ಹ್ಞೂ ಹಿಟ್ಟಾಡ್ಸ್ಕೊಂಡು ಒಯ್ಬೇಕು. ನಾನು ಕಣ್ಣು ತುಂಬ ನೋಡಿ ತುಂಬಿಸ್ಕೊಂತೀನಿ.
ಎಲ್ಲ ಕರಿ ಕರಿ ಅಮ್ಮಂಗೆ ಮಾಡ್ಬೇಕು, ಹಿಟ್ನಕ್ಕೆಲ್ಲ ಮಣ್ಣು ಪಣ್ಣು ಒಯ್ದು ಎಂತ ಅಡುಗೆ ಮಾಡ್ತೀಯ ಅಂತ. ನಾನೇನು ಹೆಂಗೋ ಬೇರೆ ಮಾಡ್ಕೊಂಡು ಉಣ್ತೀನಿ, ಇಲ್ಲಾಂದ್ರೆ ನಾನೇನು ಸಣ್ಣ ಪಣ್ಯರ್ ಮಂತಕ್ಕೆ ಹೋದ್ರೆ ಅಲ್ಲ ತೊಗೊಂಡು ಬರ್ತೀನಿ, ನಾನೇನು ಎಲ್ಲಾನ ತೊಂಬ್ತೀನಿ ಒಬ್ಳಿಗೆ ಮಾಡ್ಕೊಂಡು ಏನು ನಾನು ಉಂಬೋದು, ನಾನೇನು ಯಾರ ಮಂತಾಗನಾದ್ರೂ ಉಂಡು ಬರ್ತೀನಿ. ಹ್ಞೂ ಇವಳು ಮಾಡಿರೋದು ನಾನು ಇನ್ನೂವರೆಗೂ ಉಂಡಿಲ್ಲ. ಥೂ, ನಾನು ಉಂಬಲ್ಲ, ಇವಳು ಕೈಯಾಗಳದೆ ಉಂಬಲ್ಲ, ನಾನು ಯಾವತ್ತೂ ಉಂಬಲ್ಲ ಇವಳು ಕೈಯಾಗಳದು. ಇವಳು ನೋಡಿಬಿಟ್ರೆ ಆಗಲ್ಲ, ನಾನು ಇವಳು ಮಾಡಿರೋ ಅಡುಗೆ ಉಣ್ತೀನಿ. ಥೂ, ನಾನು ಯಾವತ್ತೂ ಉಂಬಲ್ಲಪ್ಪ. ಎಲ್ಲ ನುಣ್ಣು ಕಾಳು ಮಾಡಿಕ್ ಹೋಗ್ತೀನಿ, ಮತ್ತೆ ಹೇಳ್ತೀನಿ. ನಾನು ಬಂದು ಚಂದ ಕೂಗ್ಳ್ಬೇಕು ಇವತ್ತು, ನಾನು ಅದನ್ನ ಕಣ್ಣು ತುಂಬಿಸ್ಕೋಬೇಕು ನೋಡಿ. ಇನ್ನು ಏನೇನೈತೆ ಎಲ್ಲ ಮಾಡೋಗ್ತೀನಿ. ಇವಾಗ ಹೋದಾಳು ಬರಲ್ಲ ಅವಳು, ಇವಾಗೆಲ್ಲ ಕೆಲಸ ಮಾಡಿ ಹೋಗ್ಯಾಳೆಲ್ಲ, ಪಾತ್ರೆ ತೊಳೆದು ಎಲ್ಲ ಗೊಬ್ಬರ ಹಾಕಿ ಹೋಗ್ಯಾವಳೆ, ಬರಲ್ಲ ಅವಳು. ಅಯ್ಯೋ ದೇವ್ರೆ, ಅಲ್ಲ ಗ್ಲಾಸ್ ಹೊಡೆದೈತಲ್ಲ, ಯಾರ ಕಲ್ತಂಡು ಹಿಂಗೆ ಎಸ್ತೋಗ್ಯವ್ರೆ? ಹಾಂ, ಈ ಶೋಕೇಶಿನ ಗ್ಲಾಸ್ ಹಿಂಗೆ ಹೊಡೆದೈತೆ, ಈ ಯಾರು ಹೊಡೆದಾಕಿದ್ದು? ಹಾಂ, ಈ ಯಾರು ಹಿಂಗೆ ಹೊಡೆದಾಕಿದ್ರು? ಆ ಹುಡುಗ ನಿನ್ಕಂಬ್ಲ ಇಲ್ಲ, ಅದೇ ಓಡಾತು. ಆ ಸವಿತಮ್ಮನ ಮಗ ಸಣ್ಣನು, ಅವನು ಅಲ್ಲಿ ನಿಂತ್ಕೊಂಡು ಕಲ್ತಂಡು ಎಸ್ತೋದೆ, ನಿನ್ಕಳ ನಿನ್ಕಳ ಅಂದೆ ನಾನು, ಅದೇ ಓಡೋಗ್ತಾನೆ. ನಾನು ಮನೆ ತಕ್ಕೆ ಯಾತ ತಾಂಬರನಂತ ಹೋಗಿದ್ದೆ, ಎಲೆ ತಂದಿದ್ವಿ, ಅಲ್ಲಿದ್ವು ಮಂತಾಗೆ, ಅದಕ್ಕೆ ಎಲೆ ತಂಬರನಂತ ಹೋಗಿದ್ದೆ. ಹಂಗಾರೆ ಸವಿತಮ್ಮನ ಮಗ ಏನು? ಹ್ಞೂ, ಅದೇ ನಿಮ್ಮ ಹೆಣ್ಮಗಳಮ್ಮ, ಅವ್ರ ಮಗ ಸಣ್ಣನು, ಅವನು ಎಸ್ತಿದ್ದು, ಅವನು ಎಸ್ತು ಓಡೋದ. ಹಾಂ, ಪಳ್ಳಂತೂ ನಾನು ನೀನು ಹೇಳೋಗಿದ್ದಲ್ಲ ನೋಡ್ಕೆ ಶಾಂತಜ್ಜಿ ಅತ್ಲಾಗ ಒಂದು ಸಣ್ಣನಂತ ನಾನು ನೋಡಿದೆ, ಯಾತ ಪಳ್ಳಂತು ಅಂತ. ಆವಾಗ ಆ ಹುಡುಗ ಏಯ್ ನಿನ್ಕಳ ನಿನ್ಕಳ ಅಂತ ಗದ್ರಿಕೆಣಂಗೆಲ್ಲ ಓಡೋಗ್ಬಿಟ್ಟ ಮಂತಕ್ಕೆ. ಹೋಗಾರ ಅಮ್ಮಗೆ ಹೇಳಿ ಹೇಳ್ತೀನಿ. ಹ್ಞೂ, ಅವಳೇ ಹೇಳ್ಕೊಟ್ಟು ಕಳ್ಸೋಳಂಗಾರೆ, ಅವಳೇನೆ ಅವಳು ನಮ್ಮ ಒಳ್ಳೆ ಅವಳು ಸವಿತಿ. ಹ್ಞೂ, ಅವಳೇ ಹೇಳ್ಕೊಟ್ಟು ಕಳ್ಸಿ ಅವಳೆ, ಅವನೇ ಅವಳೇ ಹೇಳ್ಕೊಟ್ಟಿರೋದು. ಹಿಂಗೆ ಹೋಗಿ ಅವ್ರ ಅಂಗಡಿ ಇಕ್ಕ್ಯಾರಲ್ಲ ಗ್ಲಾಸ್ ಹೊಡಕು ಅಂತೇಳಿ ಹೇಳ್ಕೊಟ್ಟವಳೆ. ಹ್ಞೂ, ಅವಳೇ ಒಡಕಿರೋದು, ಅವಳೇ ಹೇಳ್ಕೊಟ್ಟಿರೋದು ಹುಡ್ಗುಗೆ. ಹ್ಞೂ, ಇಲ್ಲದ್ದು ಹೇಳ್ಕೊಟ್ಟವಳೆ, ಅದಕ್ಕೆ ಅದು ಬಂದೈತಿ. ಬಿಡಲ್ಲ, ಹಾಕ್ಸ್ಕೊಡೋ ತಕ ಬಿಡಲ್ಲ ಅಂತ ಅಡಿ ಓ ಏನು ತಿಳ್ಕೊಂಡವಳೆ. ಅಲ್ಲ ನೋಡಿ ಹಿಂಗೆ ಮಾಡಿರೆ ಎಲ್ಲ ದುಡ್ಡು ಮುಗೀಲಿ ಅಂತ ಹೇಳಿ ಗ್ಲಾಸ್ ಹೊಡಕು ಅಂತ ಹೇಳ್ಕೊಟ್ಟವಳು ನೋಡಿ, ನೆಕ್ಸ್ಟ್ ಇರಬೇಡ. ಹಾಗಳಿ ಗ್ಲಾಸ್ ಹೊಡ್ದಕ್ಕ್ಯಾರ ಯಾರೇ ಅಮ್ಮಣಿ ದೀಪಮ್ಮ? ಅದೇ ಸವಿತನ ಮಗ ಅಂತಿ. ಹ್ಞೂ ನೋಡು, ಇಂಥವು ಹೇಳ್ಕೊಡೋದು ಹುಡುಗರುಗಳು, ಇಂಥ ಮಾಡ್ರಿ ಅಂತ. ನೋಡಿ ಹೆಂಗೆ ಎಷ್ಟು ಚೆನ್ನಾಗಿದ್ದಿದ್ನ ಗ್ಲಾಸ್ ಹೊಡ್ದಕ್ಕೆ ಹೋಗ ಹೋಗಂಗೆ ಮಾಡ್ಯಾಳಲ್ಲ. ನಾನು ಇಲ್ಲಿ ಕುಕ್ಕೊಂಡಿದ್ದೆ, ಎಲೆ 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 ಅಂಬೋದ್ರೊಳಗಾಗಿ ಕೋಲ್ತಾನ್ರಿ ಬೀಸಿ ರಪ್ಪ ರಪ್ಪ ಪಳ್ ಪಳ್ಳ ಅನ್ಸಿ ಅದೇ ಹೋಗಿ ಓಡೋಗುತ್ತ ಹುಡ್ಗ. ಎಷ್ಟು ಧೈರ್ಯದ ಮೇಲೆ ಹೊಡ್ದಾಕಿರ್ಬೇಕು. ಅವಳ ಹತ್ಲಾಗ ಹೋಗಿರೋದನ್ನ ನೋಡೇವ್ನಿ. ನನಗೆ ಹೇಳೋದು ಅಜ್ಜಿ ಇತ್ಲ ನೋಡ್ಕೊಳಜ್ಜಿ ಒಂದು ಸಣ್ಣ ಮಂತಕ್ಕೆ ಹೋಗಿ ಬತ್ನಿ, ಹೋಗಿ ಅಥವಾ ಸಾರು ಬೆಚ್ಕಿಕ್ಕಿ ಎಲೆ ಇದಾವೆ ಎಲೆ ಇದಾವೆ ತಗೊಬತ್ತೀನಿ, ತಂದಿಲ್ಲ ಅಲ್ಲೇ ಮಂತಾಗ ಇದಾವೆ ಅಂತ ಹೇಳಿ ಹೇಳೋದು. ನಾನಲ್ಲಿ ನೋಡ್ತಾ ಕುಕ್ಕೊಂಡಿದ್ದೀನಿ. ಹಾಂ, ಅತ್ಲಾಗ ನಾನು ಯಾಕೋ ಅತ್ಲಾಗ ತಿರಿಕಣ್ಣಪ್ಪ ತಿರಿಕಂಡು ಪಳ್ಳ ಅಂತ ನಾನು ತಿರುಗಿ ತಿರಿಕಂತೀನಿ, ಓಡೆಲ್ಲ ಹೋಗ್ತಾನೆ. ನಿಂತ್ಕೊಳ್ಳೋ ನಿಂತ್ಕೊಳ್ಳೋ ಅಂದ್ರೂ ನಿಂತ್ಕೊಂಬ್ಲಿಲ್ಲ, ಹಂಗೆ ಓಡೋಗ್ತಾನೆ. ಅವನೇ ಮಾಡಿರೋದು. ಕೊಡತಕ ಬಿಡಬೇಡ ಹೇಳ್ತೀನಿ. ಹಾಂ ನೋಡಪ್ಪ ಎಂತೆಂಥದ್ದು ಮಾಡ್ತಾರೆ ಜನ. ಥೋ, ಅಯ್ಯೋ ದೇವ್ರೆ, ಏನೋ ಬಿಡತ್ತ ಅಂಬ ಒಂದು ಮಾತೇ ಇಲ್ಲ. ಅವ್ರವ್ರ ಅವ್ರ ಪಾಡಿಗೆ ಅವ್ರವ್ರ ಜೀವನನ ಅವ್ರು ನೋಡ್ಕೊಂತಾರಲ್ಲ ಅಂಬೋದೊಂದು ಈಟ ಇಲ್ಲ. ಹ್ಞೂ ಮತ್ತೆ ಅಯ್ಯೋ ಅಂತ ಜನಗಳಿಗೆ ಏನು ಹೇಳ್ತೀಯ ಬಿಡು. ಈಗ ಇವಾಗ ಎಂಥ ಜನ ಅಂತಂದರೆ ಯಾರಾದರೂ ಹಾಳಾದ್ರೆ ಸಾಕು ನೋಡ್ತೀವಿ, ಉದ್ಧಾರ ಆದ್ರೆ ನೋಡಲ್ಲ ಅಂತಾರೆ ಅಂಥ ಜನಗಳು ಇವಾಗ. ಬೇಡ ಹೋಗು, ಆಸ್ಕೊಡೋವರೆಗೂ ಬಿಡಬೇಡ.
ಏನಾಗಲಿ ಫಸ್ಟ್ ಅದನ್ನ ಹಾಕ್ಸ್ಕೊಟ್ಟು ಹೋಗು ನೀನು, ಹಾಸ್ಕೊಡೋವರೆಗೂ ಹೋಗ್ಬೇಡ ಹಸಿಕೆ ಅಂತ ಹೇಳಿ ಹೋಗು ಅವಳು ತಗಿ ಹೇಳು. ಅವಳು ಅವನೇ ಹೊಡ್ದಾಕಿರೋದು ಅಂತ ಅಂದು. ಹುಡುಗರಿಗಿಂತ ಬುದ್ಧಿ ಕಲಿಸ್ಬಾರ್ದಮ್ಮ, ದೊಡ್ಡ ದೊಡ್ಡವ್ರು ಹೇಳ್ತಾನ ಇದು ಮಾಡ್ಕೊಂಬ್ಲಿ, ಮುಂದೆ ಅವು ಅಂತವೇ ಕಲಿತಾವೆ. ಹಾಂ, ಹುಡುಗರಿಗೆ ನಾವು ಅಂತವೇ ಹೇಳ್ಕೊಟ್ರೆ ಮುಂದೆ ನಮಗೆ ತೊತ್ತವೆ. ನಾವು ಒಬ್ರಿಗೆ ಕೇಳಿ ಬಯಸಕ್ಕೋಸ್ಕರ ನಾವು ನಮ್ಮ ಮಕ್ಕಳನ್ನ ಹಾಳು ಮಾಡಬಾರ್ದು. ಅಯ್ಯೋ ಅದು ಗೊತ್ತಿಲ್ಲ ಅವಳಿಗೆ. ಹೋಗಿ ಸರಿಯಾಗಿ ಹೋಗ್ತು ಹಿಂಗೆ ಲಾಜ್ ಹೊಡಕ್ಕೆ ಹೋಗ್ಯವನೇ ಫಸ್ಟ್ ಹಾಕಿಸ್ಕೊಡ್ರಿ ಅಂತ ಹೇಳು. ಹ್ಞೂ, ಅವಳೇ ಹೇಳ್ಕೊಟ್ಟಿರೋದು. ಯಾಕೆ ದೀಪಕ್ಕ ಏನಾಯ್ತು? ಆಜ್ ಹೊಡೆದೈತ್ ಕಣಮ್ಮ. ಆಗ ಅವ್ನ ಸವಿತಿ ಮಗ ಹೊಡ್ದಾಕ್ ಹೋದ, ಅವ್ನು ಸಣ್ಣನು ಕಲ್ತಾಂಡೆ ಅಸ್ತೋದ. ನಾನು ಇಲ್ಲಿ ನಿಂತ್ಕೊಂಡು ಇಲ್ಲಿ ಕುಕ್ಕೊಂಡಿದ್ದೀನಿ, ಎಲೆ ಎಲೆ ಎಂಬುದ್ರೊಳಗಾಗಿ ಒದ್ದು ಹೊಡೆದು ಹೋಗ್ಬಿಟ್ಟ. ಅದಕ್ಕೆ ಎಲ್ಲ ಪೀಸ್ ಪೀಸಾಗಿ ಬಿದ್ದೈತಿ. ಹ್ಞೂ ನೋಡು, ಹಿಂಗಾದ್ರೆ ಹೆಂಗಮ್ಮ ಗ್ಲಾಜ್ ಗ್ಲಾಜೆ ಹೊಡಿಯಕ್ಕೆ ನಿಂತ್ಕೊಂಡ್ರೆ. ಥೋ ಅಯ್ಯಪ್ಪ ದೇವ್ರಿಗೆ, ಏನು ಕಾಲಮ್ಮ ಇವಾಗ. ಮೊದಲು ನೆರೆಯವರಿಗೆ ಯಾತ್ಕನ ಹಂಚ್ಕೆ ಮಾರು, ಯಾತ್ಕನ ಇದು ಮಾಡಾರ. ನಮ್ಮ ಕಾಲ್ದಂಗೆ ಅಲ್ಲ ಕಣಮ್ಮ. ಹ್ಞೂ ಹಿಂಗಾಗಿದ್ರೆ ನಮ್ಮ ಮಕ್ಕಳು ನಾನು ಸಾಕಕ್ಕೆ ಆಗ್ತಿರ್ಲಿಲ್ಲ. ಅವಾಗಿನ ಕಾಲದಾಗ ಅಷ್ಟು ಕಷ್ಟ ಬಿದ್ದೆ, ಇವಾಗಿನ ಕಾಲದಾಗ ಇದ್ರೆ ಯಪ್ಪ ನಾನು ಇನ್ನೂ ಎಷ್ಟು ಕಷ್ಟ ಬೀಳ್ಬೇಕಾಯ್ತ ನಮ್ಮ ಹುಡುಗರ್ನ ಸಾಕ್ಯ ಮಕ್ಯಮ್ಮಂಗಾಗುತ್ತೆ. ಹೇಳ್ಕೊಟ್ಟು ಕಳಿಸ್ಯಾಳವ್ರ ಅಮ್ಮ ಎಲ್ಲಾನ, ಅದಕ್ಕೆ ಹಂಗೆ ಮಾಡಿದಾರ ಅವ್ರು. ಹ್ಞೂ ಹೇಳ್ಕೊಟ್ಟಿರೋದ್ಕೇನೆ ಹುಡುಗರು ಹಂಗೆ ಮಾಡೋದು, ಹೇಳ್ಕೊಡ್ದಲ್ಲ ಯಾರು ಹಂಗೆ ಮಾಡಲ್ಲ. ಅಲ್ಲ ಅವ್ರು ಮಕ್ಳಿಗೆ ಅಂಥವೆಲ್ಲ ಹೇಳ್ಕೊಡ್ತಾರೆ ಯಾರ ನಾನು. ಅಯ್ಯೋ ದೇವ್ರೆ, ಇಂಥ ಜನಗಳಿಗೆ ಏನು ಹೇಳ್ಬೇಕೋ ಏನು. ಥೋ ಹೋಗು. ಹ್ಞೂ ಇಂಥ ಜನಗಳಿಗೆ ಎಷ್ಟು ಹೇಳಿದ್ರು ಅಷ್ಟೇನೆ ನೋಡು. ಅವ್ರು ಅರ್ಥ ಮಾಡ್ಕೋಬೇಕು, ನಮ್ಮ ಮಕ್ಳಿಗೆ ನಾವು ಇಂಥವು ಹೇಳ್ಕೊಡ್ಬೋದೇ, ದೊಡ್ಡ ದೊಡ್ಡವ್ರ ವಿಷಯಕ್ಕೆ ಮಕ್ಕಳನ್ನೆಲ್ಲ ಹೇಳ್ಕೊಬೋದೇ ಅಂತ. ನಾನು ಎಷ್ಟನೇ ಕ್ಲಾಸ್ ಓದ್ತಿರೋದು? ಎಸ್ ಎಲ್ ಸಿ ಏನಪ್ಪ? ಹ್ಞೂ, ಎಸ್ ಎಲ್ ಸಿ ಏನೋ ಅಂತ ಹೇಳ್ತಿದ್ಲ ಅವಳು. ಹ್ಞೂ ಸತ್ಯಮ್ಮ, ನಮ್ಮ ಸವಿತನ ಮಗ ಎಸ್ ಎಲ್ ಸಿ ಓದ್ತಾ ಇದ್ದಾನೆ, ಭಾಳ ಚೆನ್ನಾಗಿ ಓದ್ತಾನೆ ಅಂತ ಹೇಳಿ ಹೇಳ್ತಿದ್ಲ. ಅವ್ನು ದೊಡ್ಡ ನಾಳೆ ಬಿಟ್ಟವನಂತಿ ಸುಮ್ಮ ಸುತ್ತರಿತೈತಪ್ಪ. ಹ್ಞೂ ಎರಡು ಗಂಟೆ ಇದಾವೆ ತಡಿ, ಅವಳಿಗೂ ಸರಿಯಾಗಿ ಇದ್ದಾವೆ. ಓ ಏನೋ ತಿಳ್ಕೊಂಡವಳು. ಇಂಥರೆಲ್ಲನ ಭಾಳ ಜನ ಹೋಗ್ಯಾರ, ನನ್ನೊಳಗಾಗಿ ಹೇಳ್ತೀನಿ, ನಾನು ಅನ್ಭವಿಸಿದ್ದೀನಿ. ಹಾಂ, ಯಾವ ನಾವು ಅಯ್ಯನ್ಸಿ ಇವಾಗ ಚೆನ್ನಾಗಿ ಅಯ್ಯಂದು ಚೆನ್ನಾಗಿರೋದು ನಾವು ಇವಾಗ. ಹ್ಞೂ ಎರಡು ಗಂಟೆ ಇದ್ದಾವೆ, ಅಯ್ಯನ್ ಬೇಕು ಚಂದಕ್ಕೆ ಅಯ್ಯನ್ ಬೇಕು, ಎರಡು ಗಂಟೆ ಇದ್ದಾವೆ ಹೇಳ್ತೀನಿ ಕೈಯಾಗಿ. ಹೋಗು ಹೇಳೋಗಿ ಹೋಗು ಅವಳಿಗೆ, ಫಸ್ಟ್ ಹಾಕಿಸ್ಕೊಡ್ಬೇಕು ಅವನ ಅಂತ ಹೇಳು. ಐದಾರು ಸಾವಿರ ರೂಪಾಯಿ ಆಗುತ್ತೆ, ನಾವೆಲ್ಲಿ ತಗೊಂಬಂದಿರ್ತಾರನ ಅಂತ ಹೇಳಿ ಹೇಳು. ಹೇಳ್ತೀನಿ ತಡಿ, ಬಿಡಲ್ಲ ಹೋಗಿ. ಓ ಹಾಕ್ಸ್ಕೊಡೋವರೆಗೂ ಬಿಡಲ್ಲ, ನಾವು ನಮ್ಮ ಕಷ್ಟದಾಗ ನಾವಿದೀವಿ, ನಾವೆಲ್ಲ ಹಾಕ್ಸಕ್ಕೆ ಹೋಗೋಣ. ನೋಡಿದ್ರಲ್ಲ ವೀಕ್ಷಕರೇ, ಆ ಸವಿತನ ಮಗ ಸಣ್ಣನಿಗೆ ಹೇಳ್ಕೊಟ್ಟವಳೆ ಗ್ಲಾಸ್ ಹೊಡಕು ಅಂತ. ಅದಕ್ಕೆ ಗ್ಲಾಸ್ ಹೊಡೋಕಕ್ಕೆ ಹಿಂಗೆ ಎಲ್ಲ ಒಡೆದು ಹೋಗು ಒಡೆದು ವಾಕ್ ಹೋಗಿದ್ದಾನೆ. ಇವಾಗ ಹೂವಿನ ಗಿಡ ಎಲ್ಲನ ಕಿತ್ತಾಕ್ಬೇಕಂತ ಪ್ಲ್ಯಾನ್ ಮಾಡಿದ್ರು, ಆಗಲಿಲ್ಲ ಅಲ್ಲೆಲ್ಲನ ಕಿತ್ತಾಕಕ್ಕೆ, ಅದಕ್ಕೆ ಸುಮ್ಕಾಗಿದ್ದಾರೆ. ನೋಡ್ತಾ ಇರಿ, ನಿನ್ನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.